Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೆಯ ವಾಕ್ಯ, ಮಗಳೇ ಧೈರ್ಯವಾಗಿರೋ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಒಬ್ಬಳು ರಕ್ತಕುಸುಮ ರೋಗಿಯನ್ನು ಗುಣಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆಕೆಯು ಹನ್ನೆರಡು ವರ್ಷಗಳಾಗಿ ರಕ್ತಕುಸುಮ ರೋಗದಿಂದ ಬಳಲುತ್ತಾ ತನ್ನ ಆಸ್ತಿಯನ್ನೆಲ್ಲ ಖರ್ಚು ಮಾಡಿ ವೈದ್ಯರ ಬಳಿ ಹೋಗಿ ಅನೇಕ ಚಿಕಿತ್ಸೆಗಳನ್ನು ಪಡೆದುಕೊಂಡರೂ ಕೂಡ ರೋಗವು ಗುಣವಾಗದೆ ಇನ್ನೂ ಹೆಚ್ಚುತ್ತಾ ಬರುವಂಥ ಅವಸ್ಥೆಯಲ್ಲಿ ಬಹಳ ದುಃಖದಲ್ಲಿ ಇದ್ದಳು. ಆಗ ಆಕೆಯು ಯೇಸುಕ್ರಿಸ್ತನ ಸಮಾಚಾರವನ್ನು ಕೇಳಿ, ನಾನು ಹೋಗಿ ಆತನ ವಸ್ತ್ರವನ್ನು ಮುಟ್ಟಿದರೆ ಸಾಕು, ನೆಟ್ಟಗಾಗುವೆನು ಎಂಬುದಾಗಿ ಅಂದುಕೊಂಡು ಹಿಂದಿನಿಂದ ಬಂದು ಆತನ ವಸ್ತ್ರದ ಗೊಂಡೆಯನ್ನು ಮುಟ್ಟಿದಳು. ಕಾರಣ ಏನೆಂದರೆ ಆಕೆಯು ಜನರನ್ನ ನೋಡಿ ಅಥವಾ ಸಮಾಜವನ್ನು ನೋಡಿ ಹೆದರುವಂತ ಒಂದು ಅವಸ್ಥೆಯಲ್ಲಿ ಇದ್ದಳು. ಕಾರಣ, ಆ ದಿನಗಳಲ್ಲಿ ಈ ರೀತಿಯ ರಕ್ತಕುಸುಮ ರೋಗದಲ್ಲಿ ಇರುವಂತವರು ಅಶುದ್ಧ ಎಂಬುದಾಗಿ ಪರಿಗಣಿಸಲ್ಪಡುತ್ತಾ ಇದ್ದರು. ಯಾರು ಕೂಡ ಅವರನ್ನ ಮುಟ್ಟಬಾರದು, ಅವರೂ ಕೂಡ ಯಾರನ್ನ ಮುಟ್ಟಬಾರದು. ಹಾಗಾಗಿ ಒಂದು ಅಸ್ಪೃಶ್ಯತೆಯ ರೀತಿಯಲ್ಲಿ ಬಹಳ ಭಯಪಡುವಂತ ಅವಸ್ಥೆಯಲ್ಲಿ ಆಕೆಯು ಜೀವಿಸುತ್ತಾ ಹಿಂದಿನಿಂದ ಬಂದು ಯೇಸುಕ್ರಿಸ್ತನ ವಸ್ತ್ರವನ್ನ ಮುಟ್ಟಿದಾಗ ಯೇಸುಕ್ರಿಸ್ತನಿಂದ ಶಕ್ತಿಯು ಹೊರಟು ಆಕೆಯನ್ನು ಪೂರ್ಣವಾಗಿ ಗುಣ ಮಾಡಿತು. ನಂತರ ಯೇಸುಕ್ರಿಸ್ತನು ಆಕೆಯನ್ನ ಕರೆದು ಆಕೆಯು ಮುಂದೆ ಬಂದು ನಡೆದಂಥ ಎಲ್ಲ ಸಂಗತಿಗಳನ್ನು ಕೂಡ ಹೇಳಿದ ನಂತರ ಯೇಸುಕ್ರಿಸ್ತನು ಆಕೆಗೆ ಹೇಳುತ್ತಾ ಇದ್ದಾನೆ, ಮಗಳೇ ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು ಎಂಬುದಾಗಿ. ಅಂದರೆ ಒಂದು ಕಡೆ ಆಕೆಯು ಶರೀರದಲ್ಲಿ ಸೌಖ್ಯವನ್ನ ಬಿಡುಗಡೆಯನ್ನ ಹೊಂದಿಕೊಂಡಳು, ಇನ್ನೊಂದು ಕಡೆ ತನ್ನ ಮನಸ್ಸಿನಲ್ಲಿ ಕೂಡ ಅದುವರೆಗೂ ಕಾಡಿದಂಥ ಭಯವು ನೀಗಿ ಒಂದು ಧೈರ್ಯ ಬಂದಿತು. ಈಗ ಧೈರ್ಯವಾಗಿ ಆಕೆ ಜನರ ಮಧ್ಯದಲ್ಲಿ ಹೋಗಬಹುದು, ಯಾರು ಕೂಡ ಆಕೆಯನ್ನು ಪ್ರಶ್ನಿಸುವುದಿಲ್ಲ, ಯಾರು ಕೂಡ ಆಕೆಯನ್ನ ಅಶುದ್ಧ ಎಂಬುದಾಗಿ ಎಣಿಸುವುದಿಲ್ಲ. ಆಕೆ ಆರೋಗ್ಯವಂತಳಾಗಿದ್ದಾಳೆ, ಅದೇ ಸಮಯದಲ್ಲಿ ಧೈರ್ಯವಂತಳಾಗಿದ್ದಾಳೆ. ಅಂತಹ ಒಂದು ಜೀವಿತವನ್ನ ಯೇಸು ಕ್ರಿಸ್ತನು ಆಕೆಗೆ ಅನುಗ್ರಹಿಸಿದನು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಿಮ್ಮ ಜೀವಿತದಲ್ಲಿ ಕೂಡ ಇರುವಂಥ ಕೆಲವೊಂದು ಕೊರತೆಗಳ ನಿಮಿತ್ತ, ನಿಮ್ಮ ಬಲಹೀನತೆಗಳ ನಿಮಿತ್ತ, ಸಾಮರ್ಥ್ಯ ಇಲ್ಲ, ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ, ವಿದ್ಯಾಭ್ಯಾಸ ಇಲ್ಲ ಎಂಬುದಾಗಿ, ಅಥವಾ ನಾವು ಬಡವರು, ನಮಗೆ ಯಾವುದೇ ಅಧಿಕಾರ ಇಲ್ಲ, ಸ್ಥಾನ ಇಲ್ಲ, ಬಹಳ ಅಲ್ಪರಾದವರು ಎಂಬುದಾಗೆಲ್ಲ ಯೋಚಿಸಿ ಒಂದು ರೀತಿಯ ಭಯದಲ್ಲಿ ನೀವು ಜೀವಿಸುತ್ತಾ ಇರುವುದಾದರೆ, ಕರ್ತನೆಂದು ಹೇಳುತ್ತಾ ಇದ್ದಾನೆ, ಮಗನೇ ಮಗಳೇ, ನೀನ್ ಧೈರ್ಯವಾಗಿರು, ನಿನ್ನ ವಿಷಯದಲ್ಲಿ ನಾನು ಅದ್ಭುತವನ್ನು ಮಾಡುತ್ತೇನೆ, ನಿನ್ನ ಅವಸ್ಥೆಯನ್ನು ಬದಲಾಯಿಸುವಂತೆ ನಾನು ಮಹತ್ಕಾರ್ಯಗಳನ್ನು ತೋರ್ಪಡಿಸುತ್ತೇನೆ, ನಿನ್ನನ್ನು ಕಾಡುತ್ತಾ ಇರುವಂಥ ವಿಷಯಗಳನ್ನು ಮುರಿದು ನಿನಗೆ ಪರಿಪೂರ್ಣ ಬಿಡುಗಡೆಯನ್ನು, ಆರೋಗ್ಯವನ್ನು, ಆಶೀರ್ವಾದ ಮೇಲುಗಳನ್ನು ಅನುಗ್ರಹಿಸುತ್ತೇನೆಂಬುದಾಗಿ ದೇವರು ವಾಗ್ದಾನ ಮಾಡುತ್ತಾ ಇದ್ದಾರೆ. ಅದನ್ನು ನೆರವೇರಿಸುವುದಕ್ಕೆ ಸಿದ್ಧವಾಗಿದ್ದಾರೆ. ನೀವು ನಂಬಿಕೆಯಿಂದ ಆತನ ಮುಂದೆ ಬಂದು ಪ್ರಾರ್ಥಿಸಿ ಬೇಡಿ ನಿಮ್ಮ ಕರಗಳನ್ನು ಚಾಚಿ ಅದನ್ನು ಹೊಂದಿಕೊಂಡರೆ ಸಾಕು, ಈಗಲೇ ಅದ್ಭುತಗಳು ನಡೆಯಲಿದೆ, ಈಗಲೇ ಬಿಡುಗಡೆಗಳು ಸಂಭವಿಸಲಿದೆ, ಈಗಲೇ ನಿಮ್ಮನ್ನು ಕಾಡುವಂಥ ಕಾರ್ಯಗಳು ನೀಗಿ ಹೋಗಿ ಧೈರ್ಯವು, ಬಲವು, ಆಶೀರ್ವಾದವು, ಸ್ವಸ್ಥತೆಯು ಉಂಟಾಗಲಿದೆ. ಆದ್ದರಿಂದ ಧೈರ್ಯವಾಗಿ ಎದ್ದೇಳಿ, ಕರ್ತನು ನಿಮಗೋಸ್ಕರ ನಿಂತಿದ್ದಾನೆ. ಈಗಲೇ ಕರಗಳನ್ನು ಚಾಚಿ ಅದ್ಭುತವನ್ನು ಮಾಡುತ್ತಾನೆ. ನಂಬಿಕೆಯಿಂದ ಬೇಡುವುದಾದರೆ ನಿಶ್ಚಯವಾಗಿ ಹೊಂದುತ್ತೀರಾ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೋದಪ್ಪ ದಿವಸಗಳಲ್ಲಿ ಹನ್ನೆರಡು ವರ್ಷಗಳಾಗಿ ರಕ್ತಕುಸುಮ ರೋಗದಿಂದ ಬಳಲುತ್ತಾ ಅದರ ಒಂದು ಭಯದಿಂದ ತನ್ನ ಜೀವಿತವನ್ನು ಕಳೆಯುತ್ತಾ ಇದ್ದಂಥ ಸ್ತ್ರೀಯು ನಿನ್ನ ಬಳಿಗೆ ಬಂದು ಬಿಡುಗಡೆಯನ್ನು ಹೊಂದಿದ ನಂತರ ನೀನು ಆಕೆಯನ್ನು ನೋಡಿ, ಮಗಳೇ ಧೈರ್ಯವಾಗಿರೋ, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತೆಂಬುದಾಗಿ ಹೇಳಿದಂತೆ ಅಂದಿನಿಂದ ಆಕೆಯ ಜೀವಿತವನ್ನ ಧೈರ್ಯಶಾಲಿಯಾಗಿ ಬಲಶಾಲಿಯಾಗಿ ಮಾರ್ಪಡಿಸಿದಂತೆ ಈ ದಿವಸಗಳಲ್ಲಿ ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಯಾವ ಕಾರ್ಯ ಅವರಲ್ಲಿ ಭಯ ಹುಟ್ಟಿಸುತ್ತಾ ಇದೆಯೋ, ಯಾವುದೊಂದು ಕೊರತೆಯಾಗಿ ತೋರುತ್ತಾ ಇದೆಯೋ, ಯಾವುದರಿಂದ ಅವರು ಕಷ್ಟಪಡುತ್ತಾ ವೇದನೆಗಳಲ್ಲಿ ಜೀವಿಸುತ್ತಾ ಇದ್ದಾರೋ ಅದೆಲ್ಲವನ್ನ ಕೂಡ ನೀನು ಮಾರ್ಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಯೇಸುವಿನ ನಾಮದಲ್ಲಿ ಹಿಂದೆ ಅದ್ಭುತ ಕಾರ್ಯವು ನಡೆಯಲಿ. ಯೇಸುವೆ, ನಿನ್ನ ಕರಗಳನ್ನು ಚಾಚಿ ನಿನ್ನ ಮಕ್ಕಳನ್ನು ಮುಟ್ಟು ಕರ್ತನೆ. ನೀನು ಪ್ರೀತಿಯುಳ್ಳಂಥ ದೇವರು, ಕೃಪೆ ಉಳ್ಳಂಥ ದೇವರು, ಕರುಣಿಸುವವನು ಎಂಬುದನ್ನು ಈಗಲೇ ತೋರ್ಪಡಿಸಿ, ಈಗಲೇ ಅದ್ಭುತ ನಡೆಯಲಿ, ಈಗಲೇ ಬಿಡುಗಡೆ ಸಂಭವಿಸಲಿ, ಯೇಸುವಿನ ನಾಮದಲ್ಲಿ ಗುಣವಾಗಲಿ, ಕಾಡಿದಂಥ ರೋಗವು ನೀಗಿ ಸ್ವಸ್ಥವಾಗಲಿ ಯೇಸುವಿನ ನಾಮದಲ್ಲಿ. ನಂಬುವಂಥ ಒಬ್ಬೊಬ್ಬರನ್ನು ಕೂಡ ಈ ಸಮಯದಲ್ಲಿ ಕರ್ತನ ಬಲವು ಮುಟ್ಟಲಿ, ಪರಿಪೂರ್ಣವಾಗಿ ಸ್ವಸ್ಥ ಮಾಡಲಿ, ಬಿಡುಗಡೆ ಅನುಗ್ರಹಿಸು ರಾಜ. ಸಂತೋಷವಾಗಿ, ಸಮಾಧಾನವಾಗಿ, ಧೈರ್ಯದಿಂದ ಜೀವಿತವನ್ನು ನಡೆಸುವಂತೆ ಪ್ರತಿಯೊಬ್ಬೊಬ್ಬರನ್ನು ಕೂಡ ಆಶೀರ್ವದಿಸು. ನೀನು ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗಾನ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.